ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಒಂದ್ಸಲ ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಬುಧ ಅದು ನೋಡ್ತಾ ಇದ್ದೀವಿ. ವೃಷಭ ರಾಶಿಯಲ್ಲಿ ರವಿ, ಗುರು ಹಾಗೂ ಶುಕ್ರರ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ಕರ್ಕಟಕ ರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು. ಚಂದ್ರ ಹಾಗೂ ಶನಿಯರು ಒಟ್ಟಾಗಿದ್ದಾರೆ. ಕುಂಭರಾಶಿಯಲ್ಲಿ ಇಬ್ಬರು ಶತ್ರುಗಳು ಒಂದು ಕಡೆ ಸೇರಿಬಿಟ್ಟಿದ್ದಾರೆ. ಇನ್ನು ಮೀನರಾಶಿಯಲ್ಲಿ ಅಲ್ಲೂ ಇಬ್ಬರು ಶತ್ರುಗಳಿದ್ದಾರೆ, ಕುಜ ಮತ್ತು ರಾಹು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ನೋಡಿ ಅನುಕೂಲ ಇಲ್ಲ ಅಂತಲ್ಲ, ಆದರೆ ಕಾರ್ಯ ಒತ್ತಡ ಇರ್ತದೆ, ಲಾಭವನ್ನು ಕಾಣ್ತೀರ. ಸ್ವಲ್ಪ ಒತ್ತಡ, ಕಾರ್ಯ ಅಷ್ಟೇನು ಹಿಂಸೆ ಆಗೋದಿಲ್ಲ, ಯೋಚನೆ ಮಾಡ್ಕೋಬೇಡಿ. ಇನ್ನು ಈ ದಿವಸ ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಇದೆ. ಸ್ನೇಹಿತರಲ್ಲಿ ಸ್ವಲ್ಪ ತೊಡಕು ಉಂಟಾಗುತ್ತೆ. ಪ್ರಯಾಣದಲ್ಲಿ ತೊಂದರೆ ಇದೆ. ನೀರಿನ ಬಾಧೆ, ನೀರಿನ ತೊಡಕನ್ನು ಸೂಚಿಸ್ತಾ ಇದೆ, ಅಥವಾ ನೀರು ಜಾರಿ ಬಿದ್ದುಬಿಡ್ತಕ್ಕಂಥದ್ದು, ಪೆಟ್ಟು ಮಾಡ್ಕೊಳ್ಳೋದು, ಹುಷಾರಾಗಿರಿ. ಈ ದಿವಸ ಕಟೀಲು ದುರ್ಗಾ ಪರಮೇಶ್ವರಿ ಸ್ಮರಣೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಶನಿ ಚಂದ್ರರು ಒಟ್ಟಾಗಿದ್ದಾರೆ. ವೃತ್ತಿಯಲ್ಲಿ ಮಾನಸಿಕ ಅಸಮಾಧಾನ ಇರ್ತದೆ, ಮಾನಸಿಕ ಒತ್ತಡ. ಕೆಲಸ ಮಾಡಿಬಿಡಬಹುದು, ಆದರೆ ಮನಸ್ಸಿನ ಒತ್ತಡದ ಭಾರ ಅಥವಾ ನೋವು, ಕಹಿಯನ್ನು ಕಷ್ಟ ನುಂಗಿಕೊಳ್ಳೋದು ಆ ಥರದಾಗತ್ತೆ ಕೆಲಸದ ವಿಚಾರದಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಅಂಥ ಒಂದು ವಾತಾವರಣ. ಸ್ತ್ರೀಯರಿಗೆ ಸ್ವಲ್ಪ ಕಹಿಯಾದ ವಾತಾವರಣ ಇರ್ತದೆ ಈ ದಿವಸ. ಜೊತೆಗೆ ದಿವಸ ಭಯದ ವಾತಾವರಣವೂ ಇದೆ. ಭಯ ನಿಮ್ಮನ್ನು ಏನು ಕುಗ್ಗಿಸುತ್ತೆ. ಜೊತೆಗೆ ದಿವಸ ಗಂಟಲ ಬಾಧೆ ಕೂಡ ಇದೆ, ಹುಷಾರಾಗಿರ್ಬೇಕು ನೀವು. ಇದೆಲ್ಲದರ ನಿವಾರಣೆಗೆ, ತೊಡಕಿನ ನಿವಾರಣೆಗೆ ಚಂಡಿ ಕವಚ ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ವೃತ್ತಿಯಲ್ಲಿ ಈ ದಿವಸ ಪರಿಶ್ರಮ ಹೆಚ್ಚಾಗಿರ್ತದೆ. ಈ ದಿವಸ ಹಣಕಾಸಿಗೆ ತೊಂದರೆ ಉಂಟಾಗುತ್ತೆ. ಬಾಯಿ ಜೋರಾಗಿರ್ತದೆ. ಬಾಯಿ ಜೋರಾದರೆ ಏನಾಗುತ್ತೆ, ನೀವು ಇನ್ನೇನು ಕೆಟ್ಟವರಾಗ್ತೀರ. ಹೀಗಾಗಿ ಈ ದಿವಸ ಸ್ವಲ್ಪ ತಾಳ್ಮೆ ಬೇಕು, ಸಮಾಧಾನ ಬೇಕು, ಹೆಚ್ಚು ಮಾತಾಡಬೇಡಿ. ಮೌನ ಏನು ಕಲಹ ಇರೋದಿಲ್ಲ. ಮೌ ಮೌನಿನ ಕಲಹೋ ನಾಸ್ತಿ ಅಂತಕ್ಕಂಥ ಸುಭಾಷಿತ ನೆನಪು ಮಾಡ್ಕೊಳ್ಬೇಕು. ಮೌನವಾಗಿದ್ದರೆ ಬಹಳ ಒಳ್ಳೆಯದು. ಈ ದಿವಸ ನೀವು ನೋಡಿ, ಅಲ್ಲಿ ಹಿರಿಯರ ಜೊತೆಗೆ ಮನಸ್ತಾಪಗಳು ಉಂಟಾಗುತ್ತೆ. ದೊಡ್ಡವರು ಅಂತ ನೀವು ಗೌರವಿಸೋರು ಯಾರು, ಅವರೇ ನಿಮಗೆ ಸ್ವಲ್ಪ ಕಹಿ ಮಾತು ಅಥವಾ ಕಹಿ ಆ ಥರ ಉಂಟಾಗುತ್ತೆ ಅಂಥದ್ದೊಂದು ಸಂದರ್ಭ. ಇದೆಲ್ಲದರ ನಿವಾರಣೆಗೆ ಗುರುಸ್ಮರಣೆ ತುಂಬ ತುಂಬ ಸಹಕಾರವಾಗುತ್ತೆ. ಮಾಡಿ ಗುರು ಸನ್ನಿಧಾನಕ್ಕೆ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಕಷ್ಟ ನಷ್ಟ ಎರಡೂ ಇದೆ, ನೋವಿದೆ. ಏನಿದು ಬೇರೆ ಒಳ್ಳೆಯ ಫಲ ಇಲ್ವಾ ಅಂತಂದರೆ ಈ ದಿವಸ ಸ್ವಲ್ಪ ವೀಕ್ ಆಗಿದೆ. ಹೀಗಾಗಿ ಯಾವುದೇ ಕೆಲಸ ಮಾಡಲಿ ಅಥವಾ ಇನ್ಯಾವುದೇ ಒಂದು ಚಟುವಟಿಕೆಗಳಿಗೆ ತೊಡಗೋ ಮುನ್ನ ಸ್ವಲ್ಪ ಶಾಂತವಾಗಿರಿ, ಸಮಾಧಾನವಾಗಿರಿ. ಹೆಚ್ಚು ಫಲ ನಿರೀಕ್ಷೆ ಮಾಡಬೇಡಿ, ಅದು ನಿಮಗೆ ತೊಡಕೆ ಉಂಟಾಗುತ್ತೆ. ಈ ದಿವಸ ಈ ಒಂದು ಬಲದ ಏನು ಈ ತೊಡಕಿನ ನಿವಾರಣೆಗೆ, ಬಲಪ್ರಾಪ್ತಿಗೆ ತಪ್ಪದೇ ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಪರವಾಗಿಲ್ಲ, ತಕ್ಕ ಮಟ್ಟಿಗಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ವ್ಯಾಪಾರಿಗಳಿಗೆ ದಿವಸ ಕ್ಲಿಷ್ಟತೆಯೂ ಇದೆ, ಅಂದರೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡಿ ಈ ಥರದ್ದೇನೋ ಒಂದು ಸುಳಿಗೆ ಸಿಕ್ಕಾಕೊಳ್ಳೋ ಸಾಧ್ಯತೆ. ಆದರೆ ವ್ಯಾಪಾರ ಆಗ್ತಾ ಇರುತ್ತೆ, ಅಂತೂ ಈ ಸಮಾಧಾನ ಇರೋಲ್ಲ, ಆ ರೀತಿಯಲ್ಲಿದೆ ಈ ದಿವಸ. ಗ್ರಹಗಳು ದುಸ್ಥಾನವನ್ನು ಸೇರಿದ್ದಾಗ ಅಥವಾ ತೊಡಕು ಬಲಹೀನವಾಗಿದ್ದಾಗ ಒಳ್ಳೆಯ ಫಲ ಹೇಗೆ ಹೇಳೋದು, ಇದಕ್ಕೇನು ಮಾಡೋದು ಅಂತಂದರೆ ಭಗವಂತನ ಆರಾಧನೆಯಿಂದ ತನಗೆ ತಾನೇ ಅನುಕೂಲ ಆಗ್ತಾ ಹೋಗುತ್ತೆ. ಹೀಗಾಗಿ ಈಶ್ವರನ ಪ್ರಾರ್ಥನೆ ಮಾಡಿಕೊಳ್ಳಿ, ಗಾಬರಿ ಮಾಡ್ಕೋಬೇಡಿ ಅಷ್ಟೇ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ನೋಡಿ, ವೃತ್ ನಿಮ್ಮ ರಾಶಿಯಾಧಿಪತಿ ಬುಧ ವೀಕ್ ಆಗಿದ್ದಾನೆ. ಶನಿಚಂದ್ರ ಷಷ್ಠದಲ್ಲಿದ್ದಾಗ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ ಕಾಡಿಸುತ್ತೆ. ಚಂದ್ರ ಜೊತೆಗಿದ್ದಾಗ ಲಾಭಾಧಿಪತಿ ಆರನೇ ಮನೆಗೆ ಹೋದರೆ ಏನೋ ಲಾಭ ನಿರೀಕ್ಷೆ ಮಾಡ್ಕೊಂಡು ಸಾಲದ ಸುಳಿ ಸಿಕ್ಕಾಕೊಳ್ತೀವಿ. ಸಾಲ ಮಾಡಿಬಿಟ್ಟು ಮಾಡಬೇಡ, ಇನ್ವೆಸ್ಟ್ಮೆಂಟ್ ಮಾಡಬೇಡ, ಆ ಥರ ಆ ಥರದ್ದು. ಹೀಗಾಗಿ ಸ್ವಲ್ಪ ವೀಕ್ ಆಗಿದೆ. ಗುರು ಶುಕ್ರರು ಮೌಢ್ಯರಾಗಿದ್ದಾಗ ಒಳ್ಳೆಯ ಫಲ ನಿರೀಕ್ಷೆ ಮಾಡೋದು ಕಷ್ಟ ಆಗುತ್ತೆ. ಹೀಗಾಗಿ ತಂದೆ ಮಕ್ಕಳಲ್ಲೂ ಅಸಮಾಧಾನ ಸೂಚಿಸ್ತಾ ಇದೆ. ಅಂದರೆ ಮಾಂದಿ ಲಾಭದಲ್ಲಿದ್ದಾನಲ್ಲ, ಇದು ಒಳ್ಳೆಯ ಲಾಭ. ಹೀಗಾಗಿ ತಕ್ಕ ಮಟ್ಟಿಗೆ ನೀವು ಚೆನ್ನಾಗಿದೆ, ಆತಂಕ ಬೇಡ, ನಿಭಾಯಿಸ್ತೀರ. ಸಂದರ್ಭಗಳನ್ನು ನಿಭಾಯಿಸುವ ಶಕ್ತಿ ಇದ್ಬಿಟ್ರೆ ಅದೇ ಒಳ್ಳೆಯ ಫಲ. ಈ ದಿವಸ ಪ್ರಾರ್ಥನೆಗೆ ತಪ್ಪದೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.